ಅಫಜಲ್ಪುರ ತಾಲೂಕಿನ ಅಳ್ಳಗಿ ಬಿ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಸಂಭ್ರಮದಿಂದ ಆಚರಿಸಲಾಯಿತು. ಅರಣ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಯ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಸಿಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಗೆ ಬಲ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್ ಅವರು, ಅರಣ್ಯ ಬೆಳೆಸುವ ಕಾರ್ಯ ಪರಿಸರ ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ಕಳೆದ ಬಾರಿ ಲಕ್ಷ ವೃಕ್ಷ ನೆಡುವ ಕಾರ್ಯಕ್ರಮ ನಡೆದಿತ್ತು. ಈ ಬಾರಿ ಸಂಖ್ಯೆಯು ಕಡಿಮೆಯಾಗಿದೆ. ಗಿಡ ನೆಡುವುದಕ್ಕಿಂತ ಅದನ್ನ ಮರವನ್ನಾಗಿ ಮಾಡುವುದು ಬಹಳ ಮುಖ್ಯ ಎಂದು ಹೇಳಿದರು. ನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೀರಣ್ಣ ಕೌಲಗಿ, ಪರಿಸರ ಜಾಗೃತಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ತಾಯಿಗೆ ಮರ ಯೋಜನೆಯು ಗಮನ ಸೆಳೆಯುತ್ತಿದೆ ಎಂದು ಹೇಳಿದರು. ಇಂದಿನ ತಾಂತ್ರಿಕ ಯುಗದಲ್ಲಿ ಪರಿಸರದ ನಾಶವೇ ಹೆಚ್ಚಾಗಿದೆ. ಒಂದು ಸಸಿ ನಾಶವಾದರೆ ಹತ್ತು ಸಸಿಗಳನ್ನು ನೆಡಬೇಕು ಎಂಬ ನಿಯಮಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ತಿಳಿಸಿದರು.
ಈ ವೃಕ್ಷ ಅಭಿಯಾನ ಏನಿದೆಯಲ್ಲ, ಒಂದು ಆಂದೋಲನ ಟೈಪ್ ಐತಿ.
ತದನಂತರ ಮಾತನಾಡಿದ ಅರಣ್ಯಾಧಿಕಾರಿ ರೇವಣಸಿದ್ದ ತಾವರಖೇಡ ಅವರು, ಈ ವರ್ಷ ಹತ್ತು ಸಾವಿರ ಸಸಿಗಳನ್ನು ನೆಡುವ ಗುರಿಯನ್ನ ಹಾಕಿಕೊಂಡಿದ್ದು, ಪರಿಸರದ ಭವಿಷ್ಯಕ್ಕಾಗಿ ಜನರ ಸಹಭಾಗಿತ್ವ ಅಗತ್ಯವೆಂದು ಹೇಳಿದರು. ಅಳ್ಳಗಿ ಬಿ ಗ್ರಾಮ ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಬಾರಿ ಎರಡು ಸಾವಿರದ ನಾಲ್ಕುನೂರು ಸಸಿಗಳನ್ನು ನೆಡಲಾಗಿದೆ.
ನಾವೇನ್ ಇದನ್ನ ಮಾಡಿದೀವಲ್ಲ, ನಾವು ಎದಕ್ ಮಾಡಿದೀವಿ ಅಂದ್ರೆ, ಸಿ, ಅವು ಮೂರರಲ್ಲಿ ಒಂದ್ ಏನ್ ಸಿಗ್ನಿಫಿಕೆಂಟ್ ಅಂದ್ರೆ ಈ ಟ್ರೀಸ್ ಏನ್ ಗಿಡ ಜ ಗಿಡ ಮರಗಳದಾವಲ್ಲ, ಅರೌಂಡ್ ನಾವು ಪಾಪ್ಯುಲೇಷನ್ ಹೆಚ್ಚಿಗೆ ಆಗೋದ್ರಿಂದ, ಅರ್ಬನೈಸೇಷನ್ ಮತ್ತ ಇಂಡಸ್ಟ್ರಿಯಲೈಸೇಷನ್ ಆಗೋದ್ರಿಂದ ಅರೌಂಡ್ ಇಡೀ ಜಗತ್ತಲ್ಲಿ ಅರೌಂಡ್ ಮೂವತ್ತೇಳು ಲಕ್ಷ ಹೆಕ್ಟರ್ ಅಷ್ಟು ನಾವು ಕಟ್ ಮಾಡಿದ್ವಿ. ಎದಕ್ಕತ್ ನಮ್ಮ ಸ್ವಾರ್ಥ ಸಲುವಾಗಿ ಕಟ್ ಮಾಡಿದ್ವಿ. ಅವೆಲ್ಲ ನ್ಯಾಚುರಲ್ ವೆಜಿಟೇಷನ್ಸ್. ಹಾ, ಬಟ್ ಈಗ ಏನಾಗುತ್ತೆ, ಅದನ್ನ ನಾವು ಕ- ಅದರಿಂದ ಏನಾಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಆ, ಇದು ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗೆ ಆಗುತ್ತೆ. ಅದರಿಂದ ಇದನ್ನ ಗಿಡ ಮರಗಳು ಕಾರ್ಬನ್ ಡೈಆಕ್ಸೈಡ್ ತಗೊಂಡ್ ಬಿಡುತ್ತೆ. ಸೊ ಇವು ಕಟ್ ಮಾಡೋದ್ರಿಂದ ಅಟ್ಮಾಸ್ಫಿಯರ್ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗೆ ಆಗುತ್ತೆ. ಆ ಹೆಚ್ಚಿಗೆ ಆಗೋದ್ರಿಂದ ಟೆಂಪರೇಚರ್ ಹೆಚ್ಚಿಗೆ ಆಗುತ್ತೆ, ರೈಟ್? ಅದಕ್ಕೆ ನಾವು ಗ್ರೀನ್ ಹೌಸ್ ಎಫೆಕ್ಟ್ ಅಂತ ಹೇಳ್ತೀವಿ. ಆ ಗ್ರೀನ್ ಹೌಸ್ ಎಫೆಕ್ಟ್ ಇಂದ ಟೆಂಪರೇಚರ್ ಹೆಚ್ಚಿಗೆ ಆಗುತ್ತೆ, ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ. ಸೊ ಅದರಿಂದ ಸಾಕಷ್ಟು ಆ, ಅಡ್ಡ ಪರಿಣಾಮಗಳು ಇಡೀ ಜಗತ್ ಮೇಲೆ ಬೀಳುತ್ತೆ. ತಮ್ಗೆಲ್ಲ ಗೊತ್ತಿರೋದು ವಿಚಾರ. ಸೊ ಅದನ್ನ ಕಡಿಮೆ ಮಾಡಕ್ಕ ನಾವೇನ್ ನ್ಯಾಚುರಲ್ ವೆಜಿಟೇಷನ್ ಕಟ್ ಮಾಡಿದ್ವಲ್ಲ, ಅವೆಲ್ಲ ಕಂಪೆನ್ಸೇಟ್ ಮಾಡಕ್ಕ ನಾವು ಒಂದು ಅಟ್ಲೀಸ್ಟ್ ಒಂದು ಇವು ಗಿಡ ಮರಗಳು ನಡಬೇಕು ಅಂತ ನಮ್ದು ಎಲ್ರಿಗೂ ಗೊತ್ತಿದ್ದ ವಿಚಾರ. ನೋ ಹಾಗಾಗಿ ನಮ್ಮ ಆ, ಸರ್ಕಾರನು ಒಂದು ತಾಯಿಗೊಂದು ಮರ, ಹಾ, ತಾಯಿಗೊಂದು ಮರ ಅಂತ ಒಂದು ತಗೊಂಡ್ ಬಂದಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಯ್ತು ಮತ್ತು ಅದೊಂದು ಆಯ್ತು. ಸೊ ಹಾಗಾಗಿ ಆ, ತಹಶೀಲ್ದಾರ್ ಸಾಹೇಬ್ರು, ಆರ್ ಎಫ್ ಅವರು, ನಮ್ಮ ನಮ್ಮ ಪಿ ಡಿ ಸಾಹೇಬ್ರು ಅಷ್ಟು ಜನ ಇಲ್ಲಿ ಸೇರ್ಕೊಂಡು, ಸೊ ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ದಿನ ಈ ಒಂದು ನಾವು ಪ್ರೋಗ್ರಾಮ್ ನಮ್ಮ ಅಳಗಿ ಗ್ರಾಮ ಪಂಚಾಯತಿ ಕಡೆಯಿಂದ ನಾವು ನಡ್ಸ್ಕೊಂಡಿದ್ವಿ. ಇದೇ ತರ ಇಲ್ಲ ನಮ್ಮ ಆರ್ ಎಫ್ ಒ ಸಾಹೇಬರು ಎಲ್ಲಾ ಇಡೀ ತಾಲೂಕಾದ್ಯಂತ ಒಂದು ಅಟ್ಲೀಸ್ಟ್ ಈ ವರ್ಷ ಹತ್ತು ಸಾವಿರ.
ಮುಂದಿನ ದಿನಗಳಲ್ಲಿ ಈ ಪ್ರಮಾಣವನ್ನು ಹೆಚ್ಚಿಸಲು ಯೋಜನೆ ರೂಪಿಸಿದ್ದೇವೆ. ಕಾರ್ಯಕ್ರಮದಲ್ಲಿ ತಹಶೀಲ್ದಾರರು ಸೇರಿದಂತೆ ಅರಣ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸದಸ್ಯರು, ಅರಣ್ಯ ಸಿಬ್ಬಂದಿ ಹಾಗೂ ಸ್ಥಳೀಯರು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪರಿಸರದ ಮಹತ್ವವನ್ನು ಒತ್ತಿ ಹೇಳಿದರು.
ನೂರು ಗಿಡ ಹಚ್ಚಿ ನೂರೇ ಗಿಡ ಉಳಿಸ್ತೀವಿ ನಾವು. ನೆಕ್ಸ್ಟ್ ಇಯರ್ ಅದು ಫ್ರೂಟ್ ಕೊಡ್ತದ, ನೆರಳು ಕೊಡ್ತದ, ಅದು ನಮ್ಮ ಸಾಧನೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡಮು. ನಿಮ್ದೆಲ್ಲ ಸಹಕಾರ ಇರಲಿ. ಎಲ್ಲ ಸೇರಿ ಪ್ಲಾನ್ ಮಾಡಿ ನಮ್ಮ ಅಫಜಲ್ಪುರ್ ಸಿಟಿಗೆ ಏನ್ ಮಾಡ್ಬೇಕು, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಏನ್ ಮಾಡ್ಬೇಕು, ಹಳ್ಳಿಗಳಲ್ಲಿ ಏನ್ ಮಾಡ್ಬೇಕು, ಶಾಲಾ ತೋಟಗಳಾಗಿರ್ಬೋದು, ಕ್ರೀಡಾಂಗಣದಲ್ಲಿ ಎಲ್ಲಿ ಎಲ್ಲಿ ಪ್ಲಾಂಟಿಂಗ್ ಮಾಡ್ಬೋದು, ಅವೆಲ್ಲವನ್ನು ಪ್ಲಾನ್ ಮಾಡ್ಕೊಂಡು ಮುಂದಿನ ವರ್ಷಕ್ಕೆ ಮಾಡ್ಕೊಳ್ಳೋಣ. ಈ ವರ್ಷ ನಮ್ಮಲ್ಲಿ ಏನು ಸಣ್ಣ ಟಾರ್ಗೆಟ್ ಇದೆ ಅದನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಮಾಡಿ ಆ ಸಸಿಗಳನ್ನ ಉಳಿಸೋಕೆ ನಾವು ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ದಲ್ಲಿ ಈಗ ಅರಣ್ಯ ಪ್ರದೇಶ ಎಷ್ಟಿದೆ ಅಂತಂದ್ರೆ ಸುಮಾರು ಒಂದು ಅರವತ್ತು ಪರ್ಸೆಂಟ್ ಇದ್ದಿದ್ದು ಹತ್ತು ಪರ್ಸೆಂಟ್ ಕೆಳಗಿಳಿದಿದೆ. ಯಾಕಂತಂದ್ರೆ ಇಲ್ಲಿ ಗಿಡ ಮರಗಳ ಬೆಳೆಸ್ಬೇಕು ಅನ್ನೋ ಮನೋಭಾವನೆ ಇಲ್ಲದೆ ಇರುವುದರಿಂದ. ಅದಕ್ಕೆ ನಾನು ಇಲ್ಲಿ ಈ ಪಂಚಾಯತಿ ಬಂದು ಒಂದು ಹದಿನೈದು ದಿವಸ ಆಯ್ತು. ಇಲ್ಲಿ ಸುಮಾರು ಒಂದ್ ನೂರ ಐವತ್ತು ಎಕರೆ ಒಂದು ಪ್ಲಾಟಿಂಗ್ ಪ್ಲಾಂಟೇಶನ್ ಅಂದ್ರೆ ಪ್ಲಾಟ್ಗಳಿದಾವೆ. ಅಂದ್ರೆ ಸುಮಾರು ಎರಡೂವರೆ ಸಾವಿರಕ್ಕಿಂತಲೂ ಹೆಚ್ಚು ಪ್ಲಾಟ್ ಇದಾವ. ಪ್ರತಿಯೊಂದು ಮನೆಗೊಂದು ಅಂದ್ರೆ ಒಂದು ಪ್ಲಾಟ್ ಇದ್ದವ್ರಿಗೊಂದು ಮರ ಬೆಳೆಸಿದ್ರೆ ಎರಡೂವರೆ ಸಾವಿರ ಗಿಡಗಳು ಎಂದು ಫೇಲ್ ಆಗದೇನೆ ಬೆಳಿತಾವಂತ ನನ್ನ ಒಂದು ಅಭಿಲಾಷೆ ಇದೆ. ಅದಕ್ಕೆ ಇಲ್ಲಿ ಸುಮಾರು ಒಂದು ಐದು ಸಾವಿರ ಗಿಡ ನಾನು ಪ್ಲಾಂಟೇಶನ್ ಮಾಡಬೇಕು. ಈ ಊರಿಗೆ ಬಂದಿದ್ದು ನನಗೂ ಏನಾದ್ರೂ ಒಂದು ಏನೋ ಗುರ್ತಿರ್ಬೇಕು ಅಂದ್ರೆ ನಾನು ಇದೊಂದು ಕೆಲಸ ಮಾಡ್ಬೇಕಂತ ನನ್ನ ಮನಸ್ಸಲ್ಲಿದೆ, ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ನಾಗರಿಕ ಎಲ್ಲಿ ಒಂದು ಗಿಡ ಕಿತ್ತಿಲ್ಲ, ಒಂದೇನೋ ಒಂದು ಹಾಳು ಮಾಡಿಲ್ಲ. ನಾವು ಮನುಷ್ಯರಾದವರು ಎಲ್ಲಾದ್ರೂ ಒಂದು ಗಿಡ ಕಿತ್ತಂದ್ರೆ ಇದಕ್ಕೆ ನಾಳೆಗೆ ಈ ಕಟ್ಟಿಗೆ ನಾವು ಬೇಕು ಅಂತ ತಗೊಂಡ್ ಹೋಗ್ಬಿಡ್ತೀವಿ, ಆ ಗಿಡ ಆಟೋಮೆಟಿಕ್ ಬಿದ್ದು ಬಿಡ್ತದೆ. ಅದಕ್ಕಿಂತ ಕೆಲಸ ಮಾಡ್ದೇನೆ ಒಂದು ಪ್ರಾಣಿಗಳು ಪಕ್ಷಿಗಳು ನೋಡ್ರಿ, ಒಂದು ಹಣ್ಣು ತಿಂದು ಬೇರೆ ಕಡೆ ಎಲ್ಲ ಪಸರಿಸ್ತಾವ್, ಬೀಜ ಬೇರೆ ಕಡೆ ಹಾಕ್ತಾವ ಅಂದ್ರೆ ಆ ಬೀಜ ಭೂಮಿ ಬಿತ್ತು ಅಂದ್ರೆ ಮಳೆಗಾಲದಲ್ಲಿ ಮಳೆ ಬಂತು ಅಂದ್ರೆ ಆಟೋಮೆಟಿಕ್ ನೀವು ಯಾರು ಹಚ್ಲಿಕ್ಕಂದ್ರೂ ಈ ಸೃಷ್ಟಿಯಲ್ಲಿ ಈ ಪರಿಸರದಲ್ಲಿ ಆಟೋಮೆಟಿಕ್ ಆಗಿ ಗಿಡ ಏಳ್ತದೆ. ಯಾವುದೇ ಪ್ರಾಣಿಗಳು ನೋಡ್ರಿ ಏನಾದ್ರೂ ತಿಂದಿರ್ತಾವ, ಹಣ್ಣು ಹಂಪಲುಗಳು ತಿಂದಿರ್ತಾವ, ಅದು ಬೇರೆ ಕಡೆ ಹೋಗಿ ಮಲಮೂತ್ರ ಮಲ ವಿಸರ್ಜನೆ ಮಾಡಿದಾಗ ಅಲ್ಲಿ ಮಣ್ಣಲ್ಲಿ ಹುದುಗಿ ಹುದುಗಿ ಮುಂದೆ ಮಳೆ ಬಂದಾಗ ಅದು ಆಟೋಮೆಟಿಕ್ ಆಗಿ ಗಿಡ ಮರಗಳು ಏಳ್ತಾವ. ಆದ್ರೆ ಮಾನವ ಬುದ್ಧಿವಂತ, ಪ್ರಾಣಿಗಳಿಗಿಂತ ಮಾನವ ಬುದ್ಧಿವಂತ. ನಾವೇನ್ ಮಾಡ್ತೀವಿ ಅಂತಂದ್ರೆ ಮರ ಗಿಡಗಳನ್ನ ಕಳ ಕಡಿದು ನಮ್ಮ ಅಲಂಕಾರಿಕ ವಸ್ತುಗಳಿಗಾಗಿ ನಾವು ಜಾಸ್ತಿ ಬಳಸ್ ಬಳಸ್ಕೋತೀವಿ. ಒಂದ್ ಗಿಡ ಹಚ್ಚಿದ್ರೆ, ಒಂದ್ ಗಿಡ ಕಟ್ ಮಾಡಿದ್ರೆ ಹತ್ತು ಗಿಡ ಹಚ್ಬೇಕು ಅನ್ನೋ ಒಂದು ಮನೋಭಾವನೆ ಸರ್ಕಾರದ ಒಂದು ರೂಲ್ಸ್.